Hello friends, welcome to KANAMADI IAS and KAS YouTube channel. ನೋಡಿ, ಯಾರ್ಯಾರೆಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI, PC ಮತ್ತು PSIಗೆ ಯಾರ್ಯಾರೆಲ್ಲ ಓದ್ತಾ ಇದ್ದೀರಿ, ನಿಮಗೆಲ್ಲ ಒಂದು ಸಂತಸದ ಸುದ್ದಿ. ಈಗ ಮಾನ್ಸೂನ್ ಸೆಷನ್ ಏನು ನಡೀತಾ ಇದೆ, ಅಲ್ಲಿ ಯಾವ ಯಾವ PSI ಪೋಸ್ಟ್ಗಳು ಖಾಲಿ ಇದ್ದಾವೆ ಅಂತ ನಿಮಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಯಾರ್ಯಾರೆಲ್ಲ ಕಂಟಿನ್ಯೂಯಸ್ ಆಗಿ ಓದ್ತಾ ಇದ್ದೀರಿ, ನಿಮಗೆಲ್ಲ ನೆಕ್ಸ್ಟ್ 1 ಇಯರ್, ಓಕೆ, ಒಂದು ವರ್ಷದೊಳಗೆ ನೀವು, ಅಂದರೆ ಎಲ್ಲ ಹಿಡಿದು ನಾನು ಹೇಳ್ತಾ ಇದ್ದು, ಒಂದು ವರ್ಷದವರೆಗೆ ನೀವು ಕರೆಕ್ಟಾಗಿ ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕಿಬಿಟ್ರೆ, ಈಗ ಒಳ ಮೀಸಲಾತಿ ವಿಷಯವನ್ನು ಆಲ್ರೆಡಿ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಅದನ್ನು ಇಂಪ್ಲಿಮೆಂಟ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ಅದಕ್ಕೆ ಇನ್ನೊಂದು ತಿಂಗಳು 2 ತಿಂಗಳು ಟೈಮ್ನು ಹಿಡೀಲಿ. ಆದರೆ ಬಟ್ ನನ್ನ ಪಾಯಿಂಟ್ ಇಲ್ಲೇನು ಅಂದರೆ, ಇಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ ನೋಡಿ. ವಿಶೇಷ ಮೀಸಲು ಪೊಲೀಸ್ ಕಾನ್ಸ್ಟೇಬಲ್ ಇದನ್ನು ಆಲ್ರೆಡಿ ಹೇಳಿದ್ದಾರೆ. Okay, CRPC, okay, 1600 and ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ CPC 5600 and police constable KSISF ಇಲ್ಲೂ ಕೂಡ ಖಾಲಿ ಇದ್ದಾವೆ 129. ಸೊ ಹೀಗೆ ವಿವಿಧ ಪೋಸ್ಟ್ಗಳು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಕಾಲ್ಫಾರ್ಮ್ ಮಾಡೋರಿದ್ದಾರೆ. ಅದ್ರ ಜೊತೆಗೆ ನನ್ನ ಇನ್ನೊಂದು ಡಿಮ್ಯಾಂಡ್ ಕೂಡ ಇದೆ, ಏನಂದರೆ ಇದಕ್ಕೆ ಗ್ಯಾರಂಟಿ ಏಜ್ ರಿಲ್ಯಾಕ್ಸೇಷನ್ನ ಕೊಡ್ತಾರೆ. ಆ್ಯಂಡ್ ದಯವಿಟ್ಟು ನನಗೆ ಕಾಲ್ ಮಾಡಬೇಡ್ರಿ ಆ್ಯಂಡ್ ನನಗೆ ಕೇಳಬೇಡ್ರಿ ಸರ್ ಏಜ್ ರಿಲ್ಯಾಕ್ಸೇಷನ್ ಎಷ್ಟು ಕೊಡ್ತಾರೆ ಏನು ಅಂತ, because even I don't know guys, but ಕೊಡಬೇಕು ಅಂತ ನನಗೆ ಅನಿಸುತ್ತೆ. ಏಜ್ ರಿಲ್ಯಾಕ್ಸೇಷನ್ ಕೊಡುವಂಥ ಸಮಯ ಬಂದಿದೆ. ಯಾಕಂದರೆ ಕಳೆದ 4-5 ವರ್ಷಗಳಿಂದ ಯಾವುದೇ ಕಾಲ್ಫಾರ್ಮ್ಸ್ಗಳನ್ನ ಮಾಡಿಲ್ಲ, ವಿದ್ಯಾರ್ಥಿಗಳು ಕಂಟಿನ್ಯೂಸ್ ಆಗಿ ಓದ್ತಿದ್ದಾರೆ, ಅವರಿಗೆ ನ್ಯಾಯ ಸಿಗಬೇಕು. ಹಾಂ, ಇದ್ರ ಸಂಬಂಧ ಫೈಟ್ ಮಾಡೋದಿದ್ರು ಇರ್ಬೋದು ಯಾರ್ಯಾರೆಲ್ಲ ಮೊದಲಿನಿಂದ ಓದ್ತಿದ್ರಿ. ಬಟ್ ಯಾರು ಈಗ ಏಜ್ ಇದೆ ನಿಮ್ಮದು, ನೀವೇನು ಓದ್ತಿದ್ದೀರಿ, for you people it's a golden opportunity. And ನೋಡಿ guys, police sub inspector civil 615 ಹುದ್ದೆಗಳಿದ್ದಾವೆ. ಇದನ್ನು 300 300 ಸಪ್ರೇಟಾಗಿಯೇ ಕರಿತೀವಿ ಅಂತ ಹೇಳಿದ್ದಾರೆ. 2 ರಿಕ್ರೂಟ್ಮೆಂಟ್ ನಿಮಗೆ ಸಿಗ್ಬೋದು. ಯಾರ್ಯಾರೆಲ್ಲ ಈಗೆಲ್ಲ ಡಿಗ್ರಿ ಮುಗಿಸಿದ್ರಿ, ಇದಕ್ಕೆ ಕಂಪ್ಲೀಟ್ ಆಗಿರಬೇಕಾ, ಡಿಗ್ರಿ ಕಂಪ್ಲೀಟ್ ಆಗಿರಬೇಕು, ಅವ್ರು ಮಾತ್ರ ಹಾಕ್ಬೋದು. And even police sub inspector ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಕ್ರೀಡಾ ಮೀಸಲಾತಿಯೂ ಕೂಡ 104 ಪೋಸ್ಟ್ಗಳಿದ್ದಾವೆ. ಯಾರ್ಯಾರೆಲ್ಲ ಸ್ಪೋರ್ಟ್ಸ್ಮನ್ ಅದಿರಿ, ನೀವು ಪೊಲೀಸ್ ಆಗಬೇಕಂತೀರಿ, ನಿಮಗೂ ಕೂಡ. ಆ್ಯಂಡ್ ಇವೆಲ್ಲ ಇಷ್ಟೆಲ್ಲ ಪೋಸ್ಟ್ಗಳು ಖಾಲಿ ಇದ್ದಾವೆ ಅಂತ ಈ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಆ್ಯಂಡ್ ಅಟ್ಲೀಸ್ಟ್ ಒಂದು 300 PSI plus ಒಂದು 5000 PC ಪೋಸ್ಟ್ಗಳನ್ನು ಈಗ ಕಾಲ್ಫಾರ್ಮ್ ಮಾಡ್ತಾರೆ ಅಂತಲೂ ನೀವು ತಿಳ್ಕೊಳ್ರಿ. ಅದಕ್ಕೆ ನೀವು you should get ready. ಇದರೊಳಗೆ ಇವನ್ ಎಕ್ಸೈಸ್ PSI ಒಂದು ನೋಟಿಫಿಕೇಷನ್ನ ನಾನು ಇನ್ಕ್ಲೂಡ್ ಮಾಡಿಲ್ಲ. ಆ್ಯಂಡ್ ಅದಕ್ಕೂ ಕೂಡ 260 ಪೋಸ್ಟ್ಗಳು ಇದ್ದಾವೆ ಅಂತ ಹೇಳಿದ್ದಾರೆ. ನನಗೆ ಗೊತ್ತಿದೆ ಬಹಳಷ್ಟು ಜನ 5 ವರ್ಷ 10 ವರ್ಷದಿಂದ ಓದ್ತಿದ್ದೀರಿ. ಈಗ ಯಾವುದೇ ಕಾರಣಕ್ಕೂ ಯಾರ ಮಾತು ಕೇಳಿ ಡೈವರ್ಟ್ ಆಗಬೇಡ್ರಿ. ನೀವು ಓದಿರಬಹುದು. ಆ್ಯಂಡ್ ಭಾಳ ಸರ್ತಿ PSI 545 ಎಕ್ಸಾಮ್ ಒಳಗೆ ಮೊದಲು ಪಾಸಾಗಿ ಆಮೇಲೆ ಇನ್ನೂ ಕೂಡ ಸ್ಟ್ರಗಲ್ ಮಾಡ್ತಾ ಇರುವಂಥ ನನ್ನ ವಿದ್ಯಾರ್ಥಿಗಳೇ ಎಷ್ಟೋ ಜನ ಇದ್ದಾರೆ. ನನಗೆ ಪರ್ಸ್ನಲ್ ಆಗಿ ಅವ್ರು ಗೊತ್ತಿದ್ದವ್ರು ಇದ್ದಾರೆ. I can understand their pain, but don't worry guys, don't lose hope. ಯಾವುದೇ ಕಾರಣಕ್ಕೂ ಭರವಸೆಯನ್ನು ಕಳ್ಕೊಬೇಡ್ರಿ ಆ್ಯಂಡ್ ಜಸ್ಟ್ ಭರವಸೆ ಮೂಲಕ ನೀವು ಮುಂದುವರಿರಿ. ಇಲ್ಲಿವರೆಗೂ ಕಾಯ್ದಿರಿಲೋ, ಇನ್ನೊಂದು ಸ್ವಲ್ಪ ದಿನ ಇದು ಸರ್ಕಾರ ಕಂಪ್ಲೀಟಾಗಿ ಒಳ ಮೀಸಲಾತಿದು ನಿರ್ಧಾರ ತಗೊಳ್ಳಿ. ಆಲ್ರೆಡಿ ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಆದರೆ ಇಂಪ್ಲಿಮೆಂಟ್ ಮಾಡಲಿ. ಯಾಕಂದರೆ ಇಲ್ಲಿ ಪರ ವಿರೋಧಗಳು ಬಂದೇ ಬರ್ತವೆ. ಆದರೆ ಇನ್ the mean time ನೀವು ಯಾವ್ಯಾವ ಸಬ್ಜೆಕ್ಟ್ಗಳನ್ನು ಓದಬೇಕಾಗಿದೆ ಅದರ ಸಂಬಂಧ ಒಂದು ಪ್ಲ್ಯಾನ್ನ ಮಾಡಿಕೊಡ್ರಿ. ಆಮೇಲೆ ಒಂದು 3 ತಿಂಗಳು 4 ತಿಂಗಳಾದರೂ ನಿಮಗೆ ಆ ನೋಟಿಫಿಕೇಷನ್ ಬಂದು ಎಕ್ಸಾಮು ಫಿಸಿಕಲ್ಲು ಅಂತ ನಿಮಗೆ ಸಮಯ ಸಿಗುತ್ತೆ. ಆ ಸಮಯವನ್ನು ನೀವು ಕರೆಕ್ಟಾಗಿ ಉಪಯೋಗ ಮಾಡಿಕೊಂಡ್ರೆ, ಆಮೇಲೆ ಇನ್ನು ಮ್ಯಾಗ ಮತ್ತೆ ಓದಬೇಕಲ್ಲ, ಇಷ್ಟು ದಿನ ನಾವು ಓದಿದ್ದೆಲ್ಲ ನೆನಪು ಹರಿಲ್ಲ, ಹಾಗೇನೂ ಇರುವುದಿಲ್ಲ ಗೈಸ್. ನೀವು ಓದಿದ್ದು ಎಂದೂ ನೆನಪು ಹರೋದಿಲ್ಲ. ಒಂದನೇದು ಹಂಗೆ ಪ್ಯಾನಿಕ್ ಆಗಬೇಡ್ರಿ. Think that yes, I know things very well. ನನಗೆ ಆಲ್ರೆಡಿ ಅದೇ ಒಂದು ಫೀಲ್ಡ್ ಒಳಗೆ ನೀವು 5-6 ವರ್ಷ ಇದ್ದೀರ ಅಂದರೆ ನಿಮ್ಗೆ ಗೊತ್ತಿರ್ತದೆ. ಇನ್ನೊಂದು 1 ತಿಂಗಳು, 2 ತಿಂಗಳು, 3 ತಿಂಗಳು ಒಂದು ಪರ್ಫೆಕ್ಟ್ ಆಗಿರೋಂಥ ಟೆಸ್ಟ್ ಸೀರೀಸ್ನ ತೊಗೊಂಡು ನೀವು ಕರೆಕ್ಟ್ ಸಬ್ಜೆಕ್ಟ್ ವೈಸ್ ಒಂದು ಪ್ರಿಪ್ರೇಷನ್ನ ಮಾಡಿದರೆ I am sure ನೀವು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀರಿ. ಆಮೇಲೆ ಪೇಪರ್ 1 ಏನಿದೆಯೋ that plays very very important role, particularly PSI exam ಒಳಗೆ. ಆ ಪೇಪರ್ 1 ಸಂಬಂಧ ನೀವು ಏನೇನು ಮಾಡಬೇಕು ಅಂತ ನಾನು ಆಲ್ರೆಡಿ ಸಿಕ್ಕಾಪಟ್ಟೆ ಒಂದು ವಿಡಿಯೋಗಳನ್ನ ಮಾಡಿದ್ದೀನಿ. ಅಷ್ಟೇ ಅಲ್ಲ, ಇದೇ ತಿಂಗಳು ಆಗಸ್ಟ್ 24ಇಂದ, ಓಕೆ, 25 ಆಫ್ ಆಗಸ್ಟಿಂದ ಒಂದು ಹೊಸ ಬ್ಯಾಚ್ ಪೇಪರ್ 1 ಆಫ್ಲೈನ್ ಬ್ಯಾಚ್ ಪ್ರಾರಂಭ ಆಗ್ತಾ ಇದೆ. ಆ್ಯಂಡ್ ಸೆಪ್ಟೆಂಬರ್ 1ನೇ ತಾರೀಕಿಂದ ಆನ್ಲೈನ್ ಬ್ಯಾಚ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಇದನ್ನು ಕಲೀಲೇಬೇಕು ಅಂತ ಇದೆ, ಓನ್ಲಿ 30 ಸ್ಟೂಡೆಂಟ್ಸ್ಗೆ ಮಾತ್ರ ಆಫ್ಲೈನಲ್ಲಿ ಅವಕಾಶ ಇರುತ್ತೆ. ಆನ್ಲೈನ್ ಒಳಗೆ ನೀವು ಯಾರು ಬೇಕಾದವರು ಎಲ್ಲೇ ಇದ್ದವರು ಜಾಯಿನ್ ಆಗ್ಬೋದು. ನಿಮಗೆ ಒಂದು ಪರ್ಫೆಕ್ಟ್ ಆದಂಥ ಒಂದು ಗೈಡೆನ್ಸ್ನ ನಾವು ಕೊಟ್ಟೇ ಕೊಡ್ತೀವಿ. ಆಮೇಲೆ already Kannada medium essay book ಪ್ರಬಂಧ ಪುಸ್ತಕ ಅವೈಲೇಬಲ್ ಇದೆ ಮಾರುಕಟ್ಟೆಯಲ್ಲಿ. ನನಗೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಪ್ರಬಂಧ ಪುಸ್ತಕವನ್ನು ತಗೋಬಹುದು. ನೀವು ಇನ್ನೂ ಕಾಲ್ಫಾರ್ಮ್ ಆಗೋ ತನಕ ವೇಟ್ ಮಾಡಬೇಡ್ರಿ. ನನ್ನ ನಂಬರ್ ಬಂದುಬಿಟ್ಟು 7892086178. ಈ ಒಂದು ನಂಬರ್ಗೆ ಕಾಲ್ ಮಾಡಿ ನೀವು ಪುಸ್ತಕವನ್ನು ಮೆಸೇಜ್ ಮಾಡುವುದ್ರ ಮೂಲಕನೂ ನೀವು ಪುಸ್ತಕವನ್ನು ಆರ್ಡರ್ ಮಾಡಬಹುದು guys. And translation, precis writing, PSI old question paper, explanation book ಇವೆಲ್ಲವೂ ಕೂಡ ಪೈಪ್ಲೈನ್ ಒಳಗಿದ್ದಾವೆ. ನಿಮ್ಗೆ ಆದಷ್ಟು ಬೇಗ ಇವೆಲ್ಲ ಸಿಗ್ತವೆ. Even English medium essay book ಕೂಡ ನಿಮಗೆ ಇನ್ನೊಂದು 15 ಡೇಸ್ ಒಳಗೆ ನಿಮಗೆ ಸಿಗುತ್ತೆ. ಸೊ ಇಷ್ಟೆಲ್ಲನೂ ಕೂಡ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ನಿಮ್ಮ ಒಂದು ಪ್ರಿಪ್ರೇಷನ್ಗೆ ಏನೇನು ಬೇಕೋ ಅವೆಲ್ಲನೂ ಇಲ್ಲಿ ಸಿಗ್ತವೆ. Test series, even subject wise test series ಕೂಡ ಆದಷ್ಟು ಬೇಗ ನಾವು ಲಾಂಚ್ ಮಾಡ್ತೀವಿ. ಪೇಪರ್ 2ದು, ಪೇಪರ್ 1ದಂತೂ ಆ್ಯಸ್ ಯೂಶ್ವಲ್ ಕ್ಲಾಸ್ನ ಕಂಟಿನ್ಯೂ ಆಗ್ತಿರುತ್ತೆ. ಆ್ಯಂಡ್ ಯಾರೂ ಹೆದರಬೇಡ್ರಿ and just continue your preparation. ಯಾರ್ಯಾರು ಕರೆಕ್ಟಾಗಿ ಓದ್ತಿದ್ರು ಅದನ್ನು ಓದ್ರಿ. ಅದನ್ನು ಬಿಟ್ಟು ನೆಗೆಟಿವ್ ಯಾರ್ಯಾರದಿರಿ, ಇನ್ನೂ ಒಳ ಮೀಸಲಾತಿ ಹಂಗೆ ಆಕೈತಿ ಹಿಂಗೈತೆ, ನೀವೇನು ಬೇಕಾದ್ ಮಾಡಿರಿ, that is your choice. But ಯಾರು ನಾವು ಹೇಳಿದ್ದನ್ನು ಹಾಂ ಇಷ್ಟು ಹೇಳ್ತಿದ್ದಾರೆ ಅಂದರೆ ನಮ್ಗೆ ನಂಬಿಕೆ ಇದೆ ಮಾಡ್ತೀವಿ ಅಂತ ಹೇಳ್ತೀರಿ, yes, go ahead with that. ಯಾರು ಮಾಡೋದಿಲ್ಲ ಅಂತೀರಿ, yes, you follow whatever you want. But my concern is serious ಇದ್ದಂಥ ಸ್ಟೂಡೆಂಟ್ಸು ಸೀರಿಯಸ್ ಆಗಿಯೇ ನಿಮ್ಮ ಪ್ರಿಪ್ರೇಷನ್ನ ಮುಂದುವರ್ಸ್ರಿ. ನಾನು ಇಷ್ಟು ಇನ್ಫಾರ್ಮೇಷನ್ ನಿಮ್ಗೆ ಹೇಳಬೇಕಾಗಿತ್ತು. ಇಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ ಆ್ಯಂಡ್ ಡಿಗ್ರಿ ಮುಗಿಸಿದವರೆಲ್ಲರೂ ಓದಿದರೆ ಒಳ್ಳೆಯದು. And all the best for your preparation guys. Thank you so much for watching the video. Bye, take care.